ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರು, ಗುತ್ತಿಗೆ ನೌಕರರಿಗೆ ಡಿ ಎ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಲೇಟೆಸ್ಟ್ ಅಪ್ಡೇಟನ್ನು ತೆಗೆದುಕೊಂಡು ಬಂದಿದ್ದೀನಿ. ಕೇಂದ್ರ ಸರ್ಕಾರ ತನ್ನ ನೌಕರರಿಗೆ ಹಾಗೂ ಪಿಂಚಣಿದಾರರಿಗೆ ಎರಡು ಪರ್ಸೆಂಟು ಡಿ ಎಯನ್ನು ಹೆಚ್ಚಳ ಮಾಡಿತ್ತು. ಆದರೆ ರಾಜ್ಯ ಸರ್ಕಾರಿ ನೌಕರರಿಗೆ ಡಿ ಎ ಹೆಚ್ಚಳ ಯಾವಾಗ ಅನ್ನೋ ಪ್ರಶ್ನೆ ಇದೆ. ಅತಿ ಶೀಘ್ರದಲ್ಲಿ ಡಿ ಎ ಹೆಚ್ಚಳದ ಶುಭ ಸುದ್ದಿ ಸಿಗತ್ತೆ. ರಾಜ್ಯ ಸರ್ಕಾರಿ ನೌಕರರಿಗೆ ಎಷ್ಟು ಪ್ರಮಾಣದಲ್ಲಿ ಡಿ ಎ ಹೆಚ್ಚಳ ಆಗತ್ತೆ, ಯಾವಾಗ ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಿ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ Sarkari Noukarara Mitra. ಸ್ನೇಹಿತರೆ, ಯುಗಾದಿ ಹಬ್ಬಕ್ಕೆ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಒಂದು ಬಂಪರ್ ಗಿಫ್ಟನ್ನು ಕೇಂದ್ರ ಸರ್ಕಾರ ನೀಡಿತ್ತು. ಆದರೆ ರಾಜ್ಯ ಸರ್ಕಾರಿ ನೌಕರರಿಗೆ ಯಾವುದೇ ಗಿಫ್ಟ್ ಸಿಕ್ಕಿರಲಿಲ್ಲ. ಡಿ ಎ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಕೇಂದ್ರ ಸರ್ಕಾರ ತನ್ನ ಒಂದು ಕೋಟಿಗೂ ಹೆಚ್ಚು ಸರ್ಕಾರಿ ನೌಕರರು, ನಲವತ್ತು ಲಕ್ಷಕ್ಕೂ ಹೆಚ್ಚು ನಿವೃತ್ತ ಸರ್ಕಾರಿ ನೌಕರರಿಗೆ ಟೂ ಪರ್ಸೆಂಟ್ ಡಿ ಎಯನ್ನು ಹೆಚ್ಚಳ ಮಾಡಿ ಯುಗಾದಿ ಹಬ್ಬದ ಗಿಫ್ಟನ್ನು ಕೊಟ್ಟಿತ್ತು. ರಾಜ್ಯ ಸರ್ಕಾರಿ ನೌಕರರಿಗೆ ಕೇಂದ್ರ ಕೊಟ್ಟ ಹಾಗೆ ರಾಜ್ಯ ಸರ್ಕಾರಿ ನೌಕರರಿಗೂ ಯುಗಾದಿ ಹಬ್ಬದ ಗಿಫ್ಟನ್ನು ಕೊಡಬೇಕಲ್ವ? ಆದರೆ ರಾಜ್ಯ ಸರ್ಕಾರ ಇದುವರೆಗೆ ಕೊಟ್ಟಿಲ್ಲ. ರಾಜ್ಯ ಸರ್ಕಾರ ತನ್ನ ನೌಕರರಿಗೆ ಎಷ್ಟು ಪ್ರಮಾಣದಲ್ಲಿ ಡಿ ಎಯನ್ನು ಕೊಡುತ್ತೆ ಅನ್ನೋದು ಕುತೂಹಲಕ್ಕೆ ಕಾರಣ ಆಗಿದೆ. ಪ್ರತಿ ಬಾರಿ ಮೂರು ನಾಲ್ಕು ಪರ್ಸೆಂಟು ಡಿ ಎಯನ್ನು ಕೊಡ್ತಾಯಿದ್ರು ಕೇಂದ್ರ ಸರ್ಕಾರದವರು. ಆದರೆ ಈ ಬಾರಿ ಕೇವಲ ಎರಡು ಪರ್ಸೆಂಟ್ ಡಿ ಎ ಕೊಟ್ಟಿರೋದ್ರಿಂದ ರಾಜ್ಯ ಸರ್ಕಾರಿ ನೌಕರರಿಗೆ ಎಷ್ಟು ಡಿ ಎ ಸಿಗತ್ತೆ? ಕೇಂದ್ರ ಸರ್ಕಾರ ಕೊಟ್ಟಂತೆ ಟೂ ಪರ್ಸೆಂಟೇ ಕೊಡುತ್ತಾ, ಏನಾದರೂ ಕಡಿಮೆ ಮಾಡುತ್ತಾ, ಜಾಸ್ತಿ ಮಾಡುತ್ತಾ ಅನ್ನೋದ್ರ ಬಗ್ಗೆ ನಿಮಗೆ ಪ್ರಶ್ನೆಗಳು ಇರ್ಬೋದು. ಅದಕ್ಕೆ ಡಿ ಎದ ಖಚಿತ ಲೆಕ್ಕಾಚಾರವನ್ನು ತಮ್ಮ ಮುಂದೆ ತಂದಿದ್ದೀನಿ. ಕೇಂದ್ರ ಸರ್ಕಾರ ಎರಡು ಪರ್ಸೆಂಟು ಡಿ ಎಯನ್ನು ಕೊಟ್ಟಿತ್ತು. ಆ ಎರಡು ಪರ್ಸೆಂಟು ಡಿ ಎನ ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ ಯಥಾವತ್ತಾಗಿ ಜಾರಿ ಮಾಡುವಂಥ ಸಾಧ್ಯತೆ ಹೆಚ್ಚಾಗಿದೆ. ಅದರ ಜೊತೆಯಲ್ಲಿ ಮತ್ತೊಂದು ಏನಂದರೆ, ಸೆವೆಂತ್ ಪೇ ಕಮಿಷನ್ನು ತನ್ನ ರೆಕಮೆಂಡೇಷನ್ನಲ್ಲಿ ಡಿ ಎ ಬಗ್ಗೆ ಹೇಳಿತ್ತು. ಕೇಂದ್ರ ಸರ್ಕಾರ ಒನ್ ಪರ್ಸೆಂಟು ಡಿ ಎಯನ್ನು ರೈಸ್ ಮಾಡಿದ್ರೆ ಅದಕ್ಕೆ ರಾಜ್ಯ ಸರ್ಕಾರ zero point seven two two percent D ಎಯನ್ನು rice ಮಾಡ್ಬೋದು ಅಂತ ಹೇಳಿ ತನ್ನ ರೆಕಮೆಂಡೇಷನಲ್ಲಿ ತಿಳಿಸಿತ್ತು. ಅದ್ರ ಪ್ರಕಾರ ನೋಡೋದಾದರೆ ಕೇಂದ್ರ ಸರ್ಕಾರ ನೀಡುವಂಥ ಒನ್ ಪರ್ಸೆಂಟು ಡಿ ಎಗೆ ಏಳನೇ ವೇತನ ಆಯೋಗದ ಶಿಫಾರಸು ಪ್ರಕಾರ zero point two two percent ಕೊಡ್ತಾರೆ. ಈಗ ಕೇಂದ್ರ ಸರ್ಕಾರ ಎರಡು ಪರ್ಸೆಂಟು ಡಿ ಎಯನ್ನು ಹೆಚ್ಚಳ ಮಾಡಿರೋದ್ರಿಂದ Zero point seven two two plus zero point seven two two one point four four percent ಆಗುತ್ತೆ. One point four four percent ಅಂದರೆ ರಾಜ್ಯ ಸರ್ಕಾರ ತನ್ನ ನೌಕರರಿಗೆ ಒಂದು ಪಾಯಿಂಟ್ ಐದು ಪರ್ಸೆಂಟ್ ಒಂದೂವರೆ ಪರ್ಸೆಂಟು ಡಿ ಎಯನ್ನು ಹೆಚ್ಚಳ ಮಾಡುವಂಥ ಸಾಧ್ಯತೆ ದಟ್ಟವಾಗಿದೆ. ರಾಜ್ಯ ಸರ್ಕಾರ ಎರಡು ಪರ್ಸೆಂಟು ಕೊಡ್ಬೋದು. ಕೇಂದ್ರ ಸರ್ಕಾರಿ ನೌಕರರಿಗೆ ಯಾವ ರೀತಿ ಕೊಟ್ಟಿದ್ದೋ ಅದೇ ರೀತಿ ಯಥಾವತ್ತಾಗಿ ಸೆವೆಂತ್ ಪೇ ಕಮಿಷನ್ನಿಂದು ಯಾವುದು ಬೇಡ, ನಾನು ಎರಡು ಪರ್ಸೆಂಟೇ ಕೊಡ್ತೀನಿ ಅಂತ ಕೊಡ್ಬೋದು. ಅಥವಾ ಏಳನೇ ವೇತನ ಆಯೋಗದ ಶಿಫಾರಸಿನ ಪ್ರಕಾರ ಅದು one point four four percent ಬರುತ್ತೆ. ರೌಂಡ್ ಫಿಗರ್ ಆಗಿ ಒನ್ ಪಾಯಿಂಟ್ ಫೈವ್ ಪರ್ಸೆಂಟು ಕೊಡ್ಬೋದು. ಆದರೆ ಕೆಲವೊಂದು ಅಧಿಕ ಬುದ್ಧಿವಂತ ಅಧಿಕಾರಿಗಳು ಏನಾದರೂ ಕಿತ್ಬೆ ಹೆಚ್ಚಿದ್ರೆ ಆವಾಗ one point two five percent ಕೊಡುವಂಥ ಸಾಧ್ಯತೆಯೂ ಇದೆ. ಆ ರೀತಿ ಯಾವುದೇ ಇದು ಆಗಲ್ಲ ಅನ್ನೋ ಒಂದು ಭರವಸೆ ಇದೆ. ರಾಜ್ಯ ಸರ್ಕಾರ ತನ್ನ ನೌಕರರಿಗೆ ಹಾಗೂ ಪಿಂಚಣಿದಾರರಿಗೆ ಎರಡು ಪರ್ಸೆಂಟು ಅಥವಾ one point five percent D ಎಯನ್ನು ಹೆಚ್ಚಳ ಮಾಡಿ ಆದಷ್ಟು ಶೀಘ್ರದಲ್ಲಿ ಡಿ ಎ ಹೆಚ್ಚಳದ ಶುಭ ಸುದ್ದಿಯನ್ನು ಕರ್ನಾಟಕ ರಾಜ್ಯದಲ್ಲಿರುವಂಥ ಸುಮಾರು ಏಳುವರೆ ಲಕ್ಷ ಸರ್ಕಾರಿ ನೌಕರರು, ಮೂರು ಲಕ್ಷಕ್ಕೆ ಹೆಚ್ಚು ನಿಗಮ ಮಂಡಳಿ ನೌಕರರು, ಮೂರುವರೆ ಲಕ್ಷಕ್ಕೂ ಹೆಚ್ಚು ಪಿಂಚಣಿದಾರರು, ಅನುದಾನಿತ ನೌಕರರಿಗೆ ಶೀಘ್ರದಲ್ಲೇ ಡಿ ಎ ಹೆಚ್ಚಳ ಮಾಡಿ ಈ ವೀಕ್ನಲ್ಲೇ ಹೆಚ್ಚಳ ಮಾಡಿ ಆದೇಶ ಹೊರಡಿಸುವಂಥ ಸಾಧ್ಯತೆ ಇದೆ. ಯುಗಾದಿಗಂತೂ ನಮಗೆ ಗಿಫ್ಟ್ ಸಿಗಲಿಲ್ಲ, ಆದರೆ ರಾಮನವಮಿಗಾದರೂ ಗಿಫ್ಟ್ ಸಿಕ್ಕೇ ಸಿಗತ್ತೆ ಅನ್ನೋ ಭರವಸೆ ಇದೆ. ಕೇಂದ್ರ ಸರ್ಕಾರ ಯಾವ ರೀತಿಯಲ್ಲಿ ಡಿ ಎ ಹೆಚ್ಚಳ ಮಾಡಿತ್ತು, ಅದೇ ರೀತಿ ರಾಜ್ಯ ಸರ್ಕಾರ ಕೂಡ ತನ್ನ ನೌಕರರಿಗೆ, ಪಿಂಚಣಿದಾರರಿಗೆ, ಅನುದಾನಿತ ನೌಕರರಿಗೆ, ಗುತ್ತಿಗೆ ನೌಕರರಿಗೆ ಡಿ ಎ ಹೆಚ್ಚಳ ಮಾಡಿ ಆದೇಶವನ್ನು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಹೊರಡಿಸುವ ಸಾಧ್ಯತೆ ಇದೆ ಅಂತ ಹೇಳಿ ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಆದಷ್ಟು ಶೀಘ್ರದಲ್ಲಿ ಸಿಹಿ ಸುದ್ದಿ ಸಿಗತ್ತೆ. ಅದ್ರ ಜೊತೆಯಲ್ಲಿ ರಾಜ್ಯ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಪಿಂಚಣಿ ವಿಚಾರದಲ್ಲಿ ಪಿಂಚಣಿ ವಿಚಾರದಲ್ಲಿ ಭಾರಿ ಗೊಂದಲಗಳು ಇದೆ. ದಯವಿಟ್ಟು ಏಳನೇ ವೇತನ ಆಯೋಗ ಯಾವ ರೀತಿಯಲ್ಲಿ ಶಿಫಾರಸು ಮಾಡಿದೆಯೋ ಅದೇ ರೀತಿ ಶಿಫಾರಸ್ಸಿನಂತೆ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಏಳನೇ ವೇತನ ಆಯೋಗದ ಪ್ರಕಾರವೇ ಪಿಂಚಣಿ ಸೌಲಭ್ಯವನ್ನು ಕೊಡಬೇಕು. ಹಾಗೂ ಟೆನ್ ಪರ್ಸೆಂಟ್ ಅಡಿಷ್ನಲ್ ಪೆನ್ಷನ್ ಎಪ್ಪತ್ತು ವರ್ಷದಿಂದ ಎಂಬತ್ತು ವಯೋಮಿತಿಯಲ್ಲಿರುವಂಥ ಪಿಂಚಣಿದಾರರಿಗೆ ಟೆನ್ ಪರ್ಸೆಂಟ್ ಅಡಿಷ್ನಲ್ ಪೆನ್ಷನ್ನನ್ನು ಕೊಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಆದಷ್ಟು ಶೀಘ್ರದಲ್ಲೇ ಮಾಡಬೇಕು.
ರಾಜ್ಯ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರು ಎದುರಿಸ್ತಿರುವಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಕ್ಲಿಯರ್ ಮಾಡೋಕ್ಕೋಸ್ಕರ ರಾಜ್ಯ ಸರ್ಕಾರ ಗಮನ ಹರಿಸಬೇಕು. ಏಳನೇ ವೇತನ ಆಯೋಗದಲ್ಲಿ ಶಿಫಾರಸ್ಸು ಬಾಕಿ ಇರುವಂಥ ಮೂವತ್ತು ಶಿಫಾರಸುಗಳನ್ನು ಆದಷ್ಟು ಶೀಘ್ರದಲ್ಲೇ ಜಾರಿ ಮಾಡಿ ನೌಕರರಿಗೆ ಸಿಹಿ ಸುದ್ದಿಯನ್ನು ಕೊಡಬೇಕು ಅಂತ ಕೇಳ್ಕೊಂತ, ಆದಷ್ಟು ಶೀಘ್ರದಲ್ಲೇ ಡಿ ಎ ಹೆಚ್ಚಳ ಆಗತ್ತೆ. ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ಈ ಚಾನಲ್ಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.